ಇಲ್ಲಿದೆ. ನಾವೇ ತಗೊಂಡ್ರೆ ಡೀಟೇಲ್ ಕಳಿಸ್ಕೊಡ್ತೀನಿ. ನಾವೇ ನಾವೇ ತಗೊಂಡ್ರೆ ಒಬ್ಬ ಡ್ರೈವರ್ಗೆ ಸಂಬಳ ಮೂವತ್ತು ಸಾವಿರ, ಹೆಲ್ಪರ್ಗೆ ಇಪ್ಪತ್ತು ಸಾವಿರ, ಡೀಸೆಲ್ಗೆ ಒಂದೂವರೆ ಲಕ್ಷ, ತಿಂಗಳಿಗೆ ವಾಹನ ನಿರ್ವಹಣೆ ಮೂರು ಲಕ್ಷ, ಎಲ್ಲ ಸೇರಿ ಐದು ಲಕ್ಷ ರೂಪಾಯಿ ಆಗ್ತದೆ ತಿಂಗಳಿಗೆ. ತಿಂಗಳಿಗೆ ಐದು ಲಕ್ಷ ರೂಪಾಯಿ ಆಗ್ತದೆ. ಅದ್ರ ಪ್ರಕಾರ ನಾನು ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ನಾನು ಕೂತ್ಕೊಂಡು ನಮ್ಮ ಆಡಿಟರ್ನ ಜೊತೆಲಿ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಿದೆ. ನಾನು ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರು ಈ ನಲವತ್ತೈದು ನಲವತ್ತಾರು ಗಾಡಿಗೆ ಮುನ್ನೂರ ಎಂಟು ಕೋಟಿ ಇಪ್ಪತ್ತು ಲಕ್ಷ ಆಗ್ತೈತೆ ಪರ್ಚೇಸ್ ಮಾಡಿಬಿಟ್ರೆ.
ನಲವತ್ತಾರು
ನಾವೇ ಪರ್ಚೇಸ್ ಮಾಡಿದ್ರೆ ನಾವು ಈ ಬಾಡ ಇವ್ರಿಗೆಲ್ಲ ಸಂಬಳ ಗಿಂಬಳ ಎಲ್ಲ ಕೊಟ್ಟರು ನಾವು ಮುನ್ನೂರ ಎಂಟು ಕೋಟಿ ಇಪ್ಪತ್ತು ಲಕ್ಷಕ್ಕೆ ನಾವು ಸ್ವಂತ ಬಂದ್ಬಿಡುತ್ತೆ ಈ ಗಾಡಿನ.
ಏಳು ವರ್ಷಕ್ಕೆ
ಏಳು ವರ್ಷಕ್ಕೆ ಸ್ವಂತ ಆಗೋತತೆ. ಇವ್ರು ಎಷ್ಟಕ್ಕೆ ತಗೊಂತಾ ಇದ್ದಾರೆ? ಆರುನೂರ ಹದಿಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿಗೆ ತಗೊಂತಾರೆ ಬಾಡಿಗೆ. ಸ್ವಂತ ಆಗಲ್ಲ ಇದು, ಬಾಡಿಗೆಗೆ. ಹಾಂ, ಬಾಡಿಗೆಗೆ ತಗೊಳೋದು ಆರುನೂರ ಹದಿಮೂರು ಕೋಟಿ ಇವರು. ಸ್ವಂತಕ್ಕೆ ತಗೊಂಡ್ರೆ ಮುನ್ನೂರ ಎಂಟು ಕೋಟಿ. ಬೆಂಗಳೂರು ಜನ ತೀರ್ಮಾನ ಮಾಡಬೇಕು. ಟೋಟಲ್ ನಲವತ್ತಾರು ಗಾಡಿಗೆ, ಒಂದು ಗಾಡಿಗೆ ಎರಡೂವರೆ ಕೋಟಿ.
ನಲವತ್ತಾರು ಗಾಡಿಗೆ.
ಅದೇ ಕೇಂದ್ರ ಸರ್ಕಾರ ಎಪ್ಪತ್ನಾಲ್ಕು ಎಂಬತ್ತೆರಡು ಲಕ್ಷ ಅವ್ರು ಪರ್ಚೇಸ್ ಮಾಡ್ತಾ ಇದ್ದಾರೆ. ಅಂದರೆ ಇದು ಭಾರಿ ಆರ್ಥಿಕ ಹಗರಣ, ಲೂಟಿಯ ಹಗರಣ ಇದು. ಅದನ್ನೆಲ್ಲ ಹಾಂ ಅಂದರೆ ನೀವು ಒಂದು ಗಂಟೆಗೆ ಇದನ್ನ ಕ್ಲೀನಿಂಗ್ ಎಷ್ಟು ಮಾಡ್ಬೋದು? ಒಂದು ಗಂಟೆಗೆ ಕ್ಲೀನಿಂಗು ಎರಡು ಕಿಲೋಮೀಟ್ರ್ ಮಾಡ್ಬೋದು. ಎರಡೇ ಕಿಲೋಮೀಟ್ರ್ ಒಂದು ಗಂಟೆಗೆ. ಸ್ಲೋಗಿ ಹೋಗ್ಬೇಕು, ಭಾಳ ಸ್ಲೋ, ನಡೆಯೋದಕ್ಕಿಂತನೂ ಸ್ಲೋ ಹೋಗ್ಬೇಕು. ಹಾಂ, ಒಂದು ಗಂಟೆಗೆ ಎರಡು ಕಿಲೋಮೀಟ್ರು ಅಂತ ಅದಕ್ಕೆ ಪೇಮೆಂಟ್ ಮಾಡೋಕ್ಕೆ ಈಗ ಅಗ್ರಿಮೆಂಟ್ ಆಗಿರೋದು. ಇವ್ರೇನು ಮಾಡಿದ್ದಾರೆ, ಜಿ ಬಿ ಎನವರು ನಲ್ವತ್ತು ಕಿಲೋಮೀಟ್ರು ಹಂಗೆ ಮಾಡಿದ್ರೆ ಇಪ್ಪತ್ತು ಕಿಲೋಮೀಟ್ರ್ ಮಾಡ್ಬೋದು. ಡೈಲಿ ಅವ್ರು ಇಪ್ಪತ್ತು ಕಿಲೋಮೀಟ್ರು ಓಡಿಸ್ಬೋದು ಗಾಡಿನ ಹತ್ತು ಅವರ್ಗೆ, ಟೆನ್ ಅವರ್ಸ್ ಅವ್ರು ಕೆಲಸ ಮಾಡಿದ್ರೆ ಇಪ್ಪತ್ತು ಕಿಲೋಮೀಟ್ರ್ ಗುಡಿಸ್ಬೋದು. ಇವರೇ ದುಡ್ಡು ಹೆಂಗೆ ಕೊಡ್ತಾ ಇದ್ದಾರೆ ಅದಕ್ಕೆ ಅಂದರೆ ನಲ್ವತ್ತು ಕಿಲೋಮೀಟ್ರಿಗೆ ಬರ್ತಾರೆ, ಅಲ್ಲೇ ಡಬಲ್ ಕೊಡ್ತಾ ಇದ್ದಾರೆ, ಅಲ್ಲೇ ಲೂಟಿ. ಇಪ್ಪತ್ತು ಕಿಲೋಮೀಟ್ರ್ ಬದಲು ನಲ್ವತ್ತು ಕಿಲೋಮೀಟ್ರ್ ಕಸ ಗುಡಿಸಿದ್ರು ಅಂತ ಹೇಳ್ಬಿಟ್ಟು ಬಿಲ್ ಮಾಡ್ತಾ ಇದ್ದಾರೆ.
ಹಾಂ, ಪೂರ್ತಿ ಓಡಿಸ್ರೆ ಗಾಡಿ ಇರ್ತೈತ ಸ್ವಾಮಿ? ಹಾಂ, ಎಷ್ಟು ಓಡಿಸ್ಬೋದೋ ಅಷ್ಟು. ಹತ್ತು ಅವರ್ ನಾನು ಲೆಕ್ಕ ಹಾಕಿದ್ದೀನಿ. ಹತ್ತು ಅವರು ಹತ್ತು ಅವರ್ ಓಡಿಸೋದು ಕಷ್ಟನೇ. ಹಾಂ, ಟ್ರಾಫಿಕ್ ಬಿಟ್ಬಿಟ್ಟು ಬೇರೆ ಟೈಮಲ್ಲಿ ಅವ್ರು ರಾತ್ರಿ ಹೊತ್ತು ಗುಡಿಸ್ಬೇಕು. ಬೆಳಗ್ಗಿನ ಒಂದು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಶುರು ಮಾಡಿದ್ರೆ ಬೆಳಗ್ಗೆ ಐದು ಆರು ಗಂಟೆಗೆ ನಿಲ್ಸ್ಕೊಬೇಕು ಅವ್ರ ಗಾಡಿ. ಬೆಳಗ್ಗೆ ಹೊತ್ತು ಗುಡ್ಸೋಕ್ಕಾಗಲ್ಲ ಟ್ರಾಫಿಕಲ್ಲಿ. ಅದನ್ನ ಲೆಕ್ಕ ಹಾಕಿದೆ. ಅಷ್ಟು ಮಾಡಿದ್ರೆ ಇನ್ನೂ ಕಡಿಮೆ ಹೊತ್ತು, ಹತ್ತು ಅವರ್ ಅವ್ರ ಕೈಲಿ ಆಗಲ್ಲ ಗುಡ್ಸೋಕ್ಕೆ. ನಾನು ಹತ್ತು ಅವರ್ ಎಲ್ಲನೂ ಹೋಗ್ಲಿ ಹಾಕಿದ್ದೀನಿ, ಅವರು ಹತ್ತು ಇಪ್ಪತ್ತು ಅವರ್ ಗುಡಿಸ್ತಾರಂತೆ. ಗುಡ್ಸೋಕೆ ಸಾಧ್ಯನಾ ಬೆಂಗಳೂರು ಟ್ರಾಫಿಕಲ್ಲಿ? ಸಾಧ್ಯನೇ ಇಲ್ಲ. ಇವಾಗ ಸದ್ಯಕ್ಕೆ ಇವರು ಯೋಗ್ಯತೆಗೆ ಕಳೆದ ಎಂಟು ತಿಂಗಳಿಂದ ಸಂಬಳನೇ ಕೊಟ್ಟಿಲ್ಲ ಇವ್ರಿಗೆ. ಗುತ್ತಿಗೆದಾರದಲ್ಲಿ ಕೆಲಸ ನಿರ್ವಹಿಸ್ತಾವ್ರಲ್ಲ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ಹಾಂ, ಕಾಂಟ್ರಾಕ್ಟ್ ಬೇಸಿಸಲ್ಲಿ ಮಾಡ್ತಾವ್ರಲ್ಲ, ಇನ್ನೂರ ಇಪ್ಪತ್ತೈದು ಜನ ಮಾಡ್ತಾವ್ರೆ. ಅವ್ರಿಗೆ ಎಂಟು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಅಂದರೆ ಇವ್ರಿಗೆ ಸಂಬಳ ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಲಾರಿ ತಗೊಳಕ್ಕೆ ಮಾತ್ರ ದುಡ್ಡೈತೆ. ಅದರಿಂದ ಇದೊಂದು ದೊಡ್ಡ ಆರ್ಥಿಕ ಹಗರಣ ಆಗ್ತಾ ಇದೆ ಇದು. ಈಗಾಗಲೇ ಬೆಂಗಳೂರಲ್ಲಿ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆನೂ ಇದು ಚರ್ಚೆ ಆಗ್ತಾ ಇದೆ. ಇದರಿಂದ ಬೆಂಗಳೂರು ಜನ ಏನು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಅವ್ರಿಗೆ ರಾಜ್ಯ ಸರ್ಕಾರದಿಂದ ಮಾಡ್ತಾ ಇರೋ ಮೋಸ ಇದು, ಅನ್ಯಾಯ. ಇಷ್ಟು ದಿನ ಬಿಹಾರ್ಗೆ ದುಡ್ಡು ಕಲೆಕ್ಷನ್ ಮಾಡೋಕ್ಕೆ ಮಾಡಿದ್ರಿ, ಈಗ ನೆಕ್ಸ್ಟು ಚೆನ್ನೈಗೆ, ಮದ್ರಾಸಲ್ಲಿ ನಡೀತಾ ಇದೆಯಲ್ಲ ತಮಿಳ್ನಾಡಲ್ಲಿ, ಆ ಚುನಾವಣೆಗೆ ಇದನ್ನೆಲ್ಲ ಫಂಡಿಂಗ್ ಮಾಡ್ತಾ ಇದ್ದಾರಾ ಅಂತ ಅನಿಸುತ್ತೆ.